ದಿನಕ್ಕೆ ಏನಪ್ಪ ಒಂದು 10-15 ಅಲ್ಲಿಗೆ ತಯಾರು ಮಾಡ್ತಾರೆ.
ಹ್ಞೂ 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 ತೊಗಲಿಂದನೇ ತಯಾರು ಮಾಡೋದು.
ತೊಗಲು ಕರ್ಕೊಂಡು ಓಟು ತೊಗಲಿದ್ದು ಓಟ್ ಇದ್ರಲ್ಲಿಂದ ನಡೆದಲ್ಲ ಸರ್ ಇದು.
ಹ್ಞೂ, ತೊಗಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ, ಇದು ತೊಗಲು ಬೇಕು.
ಇಲ್ಲ, ಇವು ಜಳಕ್ಕೆ ಕಾಸ್ತಾರೆ ಸರ್, ಜಳಕ್ಕೆ ಕಾಸ್ತಾರೆ ಸರ್.
ಹ್ಞೂ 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 ಜಳಕ್ಕೆ ಕಾಸ್ಬೇಕ್ರಿ ಅದನ್ನು, ಸುಡಲ್ಲನ್ರಿ?
ಬೆಂಕಿ ಎಲ್ಲ ಸುಡೋದಲ್ಲ ರೀ, ಬೆಂಕಿ ಜಳ ಹಚ್ಚಿ ಕಾಸ್ತವೆ, ಬೆಂಕಿ ಜಳಕ್ಕೆ ಕಾಸ್ಬೇಕು ಇವನ್ನ.
ಹ್ಞೂ ಹ್ಞೂ. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ ಹ್ಞೂ.
ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮಲಪನಗುಡಿ ಅಂತಕ್ಕಂತಹ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಚರ್ಮದಿಂದ ಹಲಗೆಯನ್ನು ತಯಾರು ಮಾಡ್ತಕ್ಕಂಥವರ ಮನೆಗೆ ಬಂದಿದ್ದೀನಿ. ಇಲ್ಲಿ ಹಲಗೆಯನ್ನು ಹೇಗೆ ತಯಾರು ಮಾಡ್ತಾರೆ ನೋಡ್ರಿ. ಹಲಗೆ ಪ್ರತಿಯೊಂದಕ್ಕೂ ಬೇಕಾಗ್ತದೆ. ಅಂತಹ ಹಲಗೆಯನ್ನು ತಯಾರು ಮಾಡ್ತಕ್ಕಂಥವರ ಮನೆಗೆ ಬಂದಿದ್ದೀನಿ. ಗೆಜ್ಜೆ ಆಡ್ಲಿಕ್ಕೆ ಬೇಕು ಅಥವಾ ಬೇರೆ ಯಾವುದಾದ್ರ ಕಾರ್ಯಕ್ರಮ, ಸಮಾರಂಭ, ಮೊಹರಂ ಹಬ್ಬಗಳಿಗೆ, ಇವೆಲ್ಲ ಹಬ್ಬಗಳಿಗೆ ಈ ಹಲಗೆಗಳು ಇಲ್ಲ ಅಂತಂದರೆ ಅದರ ಮಜಲೇ ವಿಶೇಷವಾಗಿರ್ತದೆ. ಅಂತಹ ಹಲಗೆಗಳನ್ನು ತಯಾರು ಮಾಡ್ತಕ್ಕಂಥವ್ರ ಮನೆಗೆ ಬಂದಿದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ಆ ಹಲಗೆಗಳನ್ನು ತಯಾರು ಮಾಡ್ತಕ್ಕಂಥವ್ರನ್ನ ಮಾತಾಡಿಸಿ ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Welcome to Life Book Kannada. ಬನ್ನಿ ಹೋಗೋಣ. ಓಕೆ, ಬರ್ರಿ. ನಮಸ್ಕಾರ ರೀ ಯಜಮಾನ್ರೇ, ಆರಾಮದಿರಿ?
ನಮಸ್ಕಾರ ರೀ. ಆರಾಮದೇವ್ ರೀ.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಮರಿನಾಗಪ್ಪ ಅಂತ ಸರ್.
ಮರಿನಾಗಪ್ಪರ.
ಮರಿನಾಗಪ್ಪ ರೀ.
ಹಾಂ, ಏನು ನಿಮ್ಮೂರಾಗ ನಾವು ಕೇಳಿದ್ವಿ, ಅಲ್ಲೆಲ್ಲ ಭಾಳಷ್ಟು ಜನ ಹೇಳಿದರು ನೀವು ಹಲಿಗೆ ತಯಾರು ಮಾಡಲಿಕ್ಕೆ ಬಹಳ ಫೇಮಸ್ ಅಂತ.
ಹೌದು ರೀ,
ಅದಕ್ಕೆ ನಿಮ್ಗೆ ಕೇಳೋಣ ಅಂತ ಬಂದೆ.
ಹೌದು ಸರ್.
ಮೊದಲು ನಿಮ್ಮ ಪರಿಚಯ ಮಾಡ್ಕೊಂಡು ನನಗೆ ಶುರು ಮಾಡ್ರಪ್ಪ, ನಿಮ್ಮ ಕತೆ ಏನಂತ.
ನಾವು ನೋಡ್ರಿ, ನಾವು ಅಲ್ಲಿಗೆ ಬೀಗಕತ್ತೀವಿ ರೀ, ಅಲ್ಲಿಗೆ ಬೀಗ್ತಾಯಿದ್ವಿ ನಾವು ನಮ್ಮೂರ ಪರವಾಗಿ.
ಹ್ಞೂ ಹ್ಞೂ ಹ್ಞೂ
ನಾವು ಅಲ್ಲಿಗೆ ನಮ್ಮ ಪ್ರೇಮವಾಗಿ ಬಿಕ್ಕೊಡ್ತಾಯಿದ್ದೀವಿ ನಮ್ಮ ಜನಗಳಿಗೆ, ರೈತರಿಗೆ.
ಹ್ಞೂ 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 ಹಾಂ,
ಅಲ್ಲಿಗಳು ಉರಿ ಹಾಕೋದು, ತೊಗಲು ಕೆರಗೋದು, ಕೂದಲು ಕೆರಿಬೇಕು.
ಎದ್ರದ್ದು ಅದು ಚರ್ಮ?
ಆಡಿಂದ ಚರ್ಮ, ಆಡಿನ ಚರ್ಮ ಬರ್ತೈತೆ ರೀ.
ಆಡಿನ ಚರ್ಮ ಬರುತ್ತೆ. ಹಾಂ ಹಾಂ
ಆಡಿನ ಚರ್ಮದಲ್ಲಿ ಅವರೆಲ್ಲ ಕೂದಲ ಕೆರೆದು ಅದು ನೆನೆಟ್ಟು ಉರಿ ಸಿಳ್ಳಿ ಅದೆಲ್ಲ ಇದು ಮಾಡಿ ಕೈ ಕರೆಸಿ ನಾವು ಹೊಲಿಗೆ ಹಾಕ್ಬೇಕು.
ಹ್ಞೂ ಎಲ್ಲ ಕೈಲೇನೆ ಮಾಡ್ತೀರಿ?
ಕೈಲೇ ಮಾಡ್ಬೇಕು, ಕೈಲೇ ಮಾಡೋದು.
ಹ್ಞೂ ಹ್ಞೂ
ಕೈಲಿಂದ ಉರಿ ಹಾಕ್ಯಂದು ಅದೆಲ್ಲ ಒಟ್ಟು ಇಸ್ಕೊಂಬ ಮಾಡ್ಕೊಂಡು ಮಾಡ್ಬೇಕು ರೀ ಅದನ್ನ.
ಹ್ಞೂ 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 ಹ್ಞೂ. ನಿಮ್ಗೆ ಯಾರು ಕಲಿಸಿದ್ದು ಇದನ್ನೆಲ್ಲ?
ಈಗ ಸುಮಾರು ಇದು ನಾವೇ ಕಲ್ತ್ಕೊಂಡ್ರಿ ಸರ್.
ನೀವೇ ಕಲ್ಕಂದಿರಿ?
ನಮ್ಮ ತಾತ ಕಲಿಸಿದ್ದ, ನಮ್ಮ ತಾತಲಿಂದ ನಾನು ಕಲ್ತ್ಕೊಂಡ್ನಿ.
ನಿಮ್ಮ ತಾತರ ಕಲಿಸ್ಯಾರ, ಅವರಿಂದ ನೀವು ಕಲ್ತಿರಿ, ಮಗನೂ ಕಲಿಸಿರಿ.
ಹೌದು, ನಾ ಕಲ್ತು ನನ್ನಿಂದ ನಮ್ಮ ಮಗನ ಕಲಿಸಿದ್ದು. ಹ್ಞೂ, ನಮ್ಮ ಮಗ ಕಲಿಸಿದ್ದೆ ಸರ್.
ಹ್ಞೂ. ಇವು ಈಗ ನೀವು ತಯಾರು ಮಾಡ್ತೀರಲ್ಲ ಹಲಗೆಗಳನ್ನು, ಈ ಡೊಳ್ಳು ತಯಾರು ಮಾಡ್ತೀರನ?
ಹೌದು. ಡೊಳ್ಳು ಅಂತ ತಯಾರು ಮಾಡಿಲ್ಲ ಸರ್ ನಾವು, ಇಲ್ಲ.
ಡೊಳ್ಳು ಏನಿಲ್ಲ. ಹಾಂ ಹಾಂ.
ಇವು ಗುಡಿಯಾಗ ನಗರಿ ಬಿಡ್ತಿರಲ್ಲ, ಅವು ನಗರಿ ನಗರಿ ಅಂತ ಗುಡಿಯಾಗ ದೇವಸ್ಥಾನದಾಗ ಇದಾವೆ ಅವೆಲ್ಲ ಅವನು ತಯಾರು ಮಾಡ್ತೀವಿ, ಅವನು ಮಾಡ್ತೀವಿ, ಅವನು ಮಾಡ್ತೀವಿ, ಅವನು ತಯಾರು ಮಾಡ್ತೀವಿ.
ಓ, ನಗರಿ, ಎಷ್ಟು ನಗರಿಗಳು ಇರ್ತಾವಲ್ಲ, ಅವನು ತಯಾರು ಮಾಡ್ತೀರಿ. ಹ್ಞೂ ಹ್ಞೂ ಹ್ಞೂ. ಇವೆಲ್ಲ ಹಲಿಗೆ ತಯಾರು ಮಾಡ್ತೀರಲ್ಲ, ಅವು ಯಾವ್ಯಾವ ಕಾರ್ಯಕ್ರಮಗಳಿಗೆ ಬಳಸ್ತಾರೆ ರೀ ಅವನ್ನ? ಎದಕ್ಕೆ ಬರ್ತಾವು?
ಇವು ಪೀರ್ಲಪ್ಪಕ್ಕೆ ಬರ್ತದೆ ದೇವಸ್ಥಾನ, ಯಾವ್ದು ಜಾತ್ರೆ ಆದ್ರೆ ಜಾತ್ರೆಗಳಿಗೆ ಬಿಡ್ತೀವಿ ಅಲ್ಲಿ ದೇವರಿಗೆ.
ಅಲೆ ದೇವರಿಗೆ.
ಮತ್ತು ಇವು ಜಾತ್ರೆ ತೇರಿನಾಗ ಬಿಡ್ತೀವಿ, ಗಾಳಮ್ಮ ಗುಡಿ ತೇರು ಹಾಕವು ಅಲ್ಲಿ ಬಿಡ್ತೀವಿ, ಅಲ್ಲೆಲ್ಲ ಉಪಯೋಗ ಆಕವ್ರಿ.
ಹಾಂ ಹ್ಞೂ, ಹೌದಲ್ರಿ.
ಹ್ಞೂ, ಎಲ್ಲ ಬಿಡ್ತೀವಿ.
ಹ್ಞೂ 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 ಹ್ಞೂ.
ಮತ್ತು ಇವು ಇದಕ್ಕೆ ಹೋಗವಲ್ಲ ಅಲ್ರಿ, ಸಮಕ್ಕೆ ಹೋಗೋತ್ನಾಗ ಅವಕ್ಕೆ ಬಿಡಿಯಕ್ಕೆ ಹೋಗವು, ಅವಕ್ಕೆ ಬಿಡ್ಬೇಕು, ಅವಕ್ಕೆ ಬೇಕೇ ಬೇಕು ಅವಕ್ಕೆ ಹೇಳ್ತಾರೆ ಅಲ್ರಿ.
ಶ್ರಮಕ್ಕೆ. ಹ್ಞೂ, ಅಲ್ಲಿ ಶ್ರಮಕ್ಕೂ ಬೇಕಾ ಬೇಕಂತವೆಲ್ಲ. ಹ್ಞೂ ಹ್ಞೂ ಹ್ಞೂ. ಎಲ್ಲಿ ತಯಾರು ಮಾಡ್ತೀರಪ್ಪ ನೀವು? ತಯಾರು ಮಾಡೋದಿಲ್ಲಿ?
ನಾವು ಇಲ್ಲೇ ಇಲ್ಲೇ ತಯಾರು ಮಾಡ್ತೀವಿ ಇಲ್ಲೇ.
ಹಾಂ, ನಡ್ರಿ.
ಇಲ್ಲೇ ಕುಂತ್ಕೊಂಡು ಇಲ್ಲೇ ಕುಂತ್ಕೊಂಡು ಇಲ್ಲೇ ಕುಂತ್ಕೊಂಡು ಇಲ್ಲೇ ಮಾಡ್ತಾರೆ, ತಯಾರು ಮಾಡ್ತೀವಿ ರೀ ಅಲ್ಲಿಗಳು ನಾವು.
ಹ್ಞೂ ಇಲ್ಲೇ ಕುಂತ್ಕೊಂಡು ತಯಾರು ಮಾಡ್ತೀರಿ. ಹ್ಞೂ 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 ಇದೇ ನಿಮ್ಮ ಮನೆ?
ಇಲ್ಲೇ ಕುಂತ್ಕೊಂಡು ಇದೇ ಮನೆ, ಇಲ್ಲೇ ಕುಂತ್ಕೊಂಡು ಇದೇ ನಮ್ಮದು ಮಗಳ ಮನೆ ರೀ, ಮನೆ ನಮ್ಮದು.
ಎಷ್ಟು ತಣ್ಣಗೈತೆ? ಹಾಂ ಹ್ಞೂ ಹ್ಞೂ ಹ್ಞೂ
ಇದೇ ಮನೆಗೆ ಕುಂತ್ಕೊಂಡು ಇಲ್ಲೇ ನಾವು ತಯಾರು ಮಾಡ್ತಾರೆ ಅಲ್ಲಿಗಳು.
ಎಷ್ಟು ತಣ್ಣಗೈತಿಲ್ಲಣ್ಣ ಇದು? ಅಂದ್ರೆ ಇದು ಇದ್ರದ್ದು ಏನದು
ಇದು ಒಗಡು ಸೊಪ್ಪು ರೀ, ಇದು ಗರಿ ತೆಂಗಿನ ಗರಿ ಸೊಪ್ಪು.
ತೆಂಗಿನ ಮರದ ಸೊಪ್ಪು ಹಾಕಿರಿ. ಹ್ಞೂ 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 ಅದಕ್ಕೆ ತಣ್ಣಗೆ.
ಈ ಬಿಸಿಲುಗಾಲ ಸಣ್ಣಗಿರ್ತಾವೆ ರೀ, ಸಣ್ಣಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಸೀಟ್ ಆದ್ರೆ ಸೀಟು ಕಾವು ಬರ್ತೈತಿ, ಅದಕ್ಕೆ ಸಣ್ಣಗೆ ಹಾಕಿ ಇರ್ತೈತಲ್ಲ, ಇಲ್ಲೇ ಎಲ್ಲ ಹೋಗಿ ನಾವು ಅಷ್ಟು ಮಾಡೋದು.
ಹ್ಞೂ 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 ಹ್ಞೂ
ದಿನಕ್ಕೆ ಏನಪ್ಪ ಒಂದು 10-15 ಅಲ್ಲಿಗೆ ತಯಾರು ಮಾಡ್ತಾರೆ ತಗಲು ಕರ್ಕಂತ.
ಹ್ಞೂ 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 ಹ್ಞೂ
ಇವು ನೋಡಿರಿ ರಂಪಿಗೆ ಕೂದಲ ಕೆರೆದು ಸಾರ್, ಇದು ಕೂದಲ ಕೆರೆದು, ಇದು ಉರಿ ಸೀಳೋದು ಸಾರ್, ಇದು ಉರಿ ಸೀಳ್ಕೋಬೇಕು ಹಿಂಗೆ.
ಹಾಂ ಇದು ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕೂದಲ ಇದು ಅಲ್ಲಿಗೆ ಮೇಲೆ ಇಟ್ಕೊಂಡು ಕೂದಲ ಕೆರಿತು ಹೋಸ್ ಕೂದಲ ಕೆರೆದ ಮೇಲೆ ಇದರಲ್ಲಿ ಉರಿ ಸೀಳ್ಕೊಂಬ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಉರಿ ಕಟ್ ಮಾಡ್ಕೊಂಬುದು, ಎಣ್ಕಂತ ಎಣ್ಕಂತ ಹೋದ್ವಿ ಅಲ್ಲಿ ಒಂದು ಉರಿ ತಂದು ಅಲ್ಲಿ ಕಟ್ ಮಾಡ್ಕೊಂಬಿಡ್ತೀವಿ.
ಕಟ್ ಮಾಡ್ಕೊಳೋದು. ಹ್ಞೂ ಎಷ್ಟು ಬೇಕು ಕಟ್ ಮಾಡಿಬಿಡೋದು ಅಲ್ಲಿ ಹೆಚ್ಚಾಗಿದ್ದು.
ಅಲ್ಲಿ ಕಟ್ ಮಾಡ್ಕೊಂಬಿಡೋದು, ಹೆಚ್ಚಾಗಿದ್ದು ಕಟ್ ಮಾಡ್ಕೊಂಬಿಡೋದು.
ಹ್ಞೂ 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 ಅಂತ ಹೇಳ್ರಿ.
ಇದು ಓಲ್ ಹಾಕೋದು, ಇದು ಓಲ್ ಹಾಕೋದ್ರಿ.
ಹ್ಞೂ
ಡಬ್ಬಣ ಅಂತಂದು ಡಬ್ಬಣದಾಗ ದಾರ ಪೋಣಿಸಿ ಅದು ಉರಿ ಪೋಣಿಸಿ ಮತ್ತೆ ಹಿಂಗೆ ತೂರ್ಸಿ ತೂರಿಸಿ ಮತ್ತೆ ಹಿಂಗೆ ಎಳ್ಕೊಂಬ್ತೇವೆ ರೀ.
ಹ್ಞೂ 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 ಬಂತಿ ಕುಲಕಸ ಬಂತೀರಣ್ಣ?
ಹೌದು ರೀ.
ಇವು ನೀವು ಕಲ್ತಂಥದ್ದು ಇದು ಮೊದಲಿಂದ ತಲೆ ತಲೆ ನಿಮ್ಮ ಅಜ್ಜರ ಕಾಲದಿಂದ ಬಂದೈತಿ ಇದು.
ಮೊದ್ಲದ್ದು ಮೊದ್ಲು ಅಜ್ಜರಿಂದ ಅಜ್ಜರ್ಲಿಂದ ಸರ್.
ಹ್ಞೂ ಹ್ಞೂ ಐ
ಸಾಕು ಸಾಕು ಒಂದು ಇದು.
ಒಳ್ಳೆ ಈ ಇಂಥ ದೊಡ್ಡ ದೊಡ್ಡ ಅಲಿಗೆಗಳಂತ ತಯಾರು ಮಾಡ್ತೀರಲ್ಲ, ಇದಕ್ಕಿಂತ ದೊಡ್ಡ ಇರ್ತಾವನ್ರಿ?
ಹ್ಞೂ, ಇಂಥವು ಸರ್ ಮಾಡೋದು. ಇಷ್ಟೇ ಇಷ್ಟೇ ಸರ್, ಇಷ್ಟೇ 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 ಬರೋ ಫೈನಲ್.
ಇಷ್ಟೇ ಸಾಕು, ಇಷ್ಟೇ ಬರ್ಬೇಕು ಫೈನಲ್. ಹ್ಞೂ
ಭಾಳ ದೊಡ್ಡವಾದ್ರೆ ಗುಡುಗು ಬರೋಕಿಲ್ಲ ಸರ್, ಅವು ಸೌಂಡ್ ಬರೋಲ್ಲ, ಸೌಂಡ್ ಸೌಂಡ್ ಶಬ್ದ ಸರಿಯಾಗಿ ಬರೋದಿಲ್ಲ.
ಹಾಂ ಹಾಂ ಓ ಶಬ್ದ ಸರಿಯಾಗಿ ಕೇಳಲ್ಲ. ಹ್ಞೂ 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 ಹ್ಞೂ
ಇಷ್ಟೇ ಇರ್ಬೇಕು, ಇಷ್ಟೇ ಇದ್ರೆ ಸೌಂಡ್ ಬರ್ತದೆ ಹಿಂಗಂದ್ರೆ.
ಇವು ಅಲ್ಲಿಗೆ.
ಹ್ಞೂ, ಇವು ಅಲ್ಲಿ
ಹ್ಞೂ ಹ್ಞೂ ಇವೆಲ್ಲ ಇವು ನೀವೇ ತಯಾರು ಮಾಡಿರುವಂಥ ಅಲ್ಲಿಗೆಗಳು ನಿಮ್ಮ ಕೈಯಾರೆ.
ನಾವು ತಯಾರು ಮಾಡೋದು ಸರ್, ಮೊನ್ನೆ ಹಬ್ದಾಗ ಆಲೆ ಹಬ್ದಾಗ.
ಹ್ಞೂ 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 ಇದಕ್ಕೇನಪ್ಪ ಈ ರಿಂಗ್ನಂತ ಒಂದು ಕಬ್ಬಿಣದ ರಿಂಗ್ ಬೇಕು, ಒಂದು ಪಟ್ಟಿ ಬೇಕು ಅಷ್ಟು.
ಹ್ಞೂ, ಇದು ಕೆಬ್ಬಣ. ಹೌದು, ಈಗ ಇದು ಪಟ್ಟಿ ಸರ್, ಪಟ್ಟಿದು ಕೆಬ್ಬಣದ ಪಟ್ಟಿದು ಪಟ್ಟಿ ಬರ್ದು ಪಟ್ಟಿ ಮತ್ತೆ ರಿಂಗ್ ಹಾಕ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ರಿಂಗ್ ಹಾಕಿದ ಮೇಲೆ ಈ ತೊಗಲು ನಮ್ಮ ಅಳತಿಗೆ ಕೊಯ್ಕೋಬೇಕು ಸರ್. ಮತ್ತೆ ಕೊಯ್ಕೊಂಡು ಅದನ್ನು ಉರಿ ಸಿಡ್ಕೊಂಡು ಇದರಲ್ಲಿಂದ ಓಟಿಂಗ್ ಪೋಣಿಸಿ ಅಂತ ಪೋಣಿಸಿ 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 ಓಟ್ ರೌಂಡ್ ಆದಮೇಲೆ ಈ ನಡುಕು ಉರಿ ಐತಲ್ಲ ಸರ್, ನಡುಕು ಉರಿ ಮತ್ತೆ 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 ಪ್ರೈವೇಟ್ ಬೇರೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ಇವೆಲ್ಲ ಪೋಣಿಸ್ತು ಸರ್. ಓಸ್ ಓಸ್ ಪೋಣಿಸ್ಕೊಂಡು ಆಮೇಲೆ ಆಟೆಲ್ಲ ಮುಗಿಲಿಗೆ ಬಂದಮೇಲೆ ಮತ್ತೆ ಇಲ್ಲಿಂದ ನಡುಕು ಉರಿ ಬೇಕಲ್ಲ ಸರ್, ಅದು ಹುಡ್ದಾರ ಉರಿ ಅಂತಾರೆ ಸರ್.
ಹ್ಞೂ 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 ಹ್ಞೂ
ಇದನ್ನು ನಡುಕು ಉರಿ ಮತ್ತೆ ನಡ್ಕೊಟ್ಟು ಉರಿದು ಒಲ್ಲ ಓಟ್ ತೊಗಲ್ಲ ಸರ್, ಓಟ್ ತೊಗಲಿದ್ದು ಓಟ್ ಇದ್ರಲ್ಲಿಂದ ನಡೆದಲ್ಲ ಸರ್ ಅದು.
ಎಲ್ಲ ಅದು ತೊಗಲ, ಅದು ತೊಗಲಿಂದನೇ ತಯಾರು ಮಾಡೋದು. ಹ್ಞೂ ತೊಗಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ, ಇದು ತೊಗಲು ಬೇಕು.
ಇಲ್ಲ, ಇವು ಜಳಕ್ಕೆ ಕಾಸ್ತಾರೆ ಸರ್, ಜಳಕ್ಕೆ ಕಾಸ್ತಾರೆ ಸರ್.
ಹ್ಞೂ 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 ಜಳ ಕಾಸ್ಬೇಕ್ರಿ ಅದು, ಸುಡಲ್ಲನ್ರಿ?
ಬೆಂಕಿ ಎಲ್ಲ ಸುಡೋದಲ್ಲ ರೀ, ಬೆಂಕಿ ಜಳ ಹಚ್ಚಿ ಕಾಸ್ತವೆ.
ಹ್ಞೂ ಹ್ಞೂ
ಬೆಂಕಿ ಜಳಕ ಕಾಸ್ಬೇಕು ಇವನ್ನ.
ಯಾಕೆ ಕಾಸ್ಬೇಕ್ರಿ ಅದನ್ನು?
ಏರು ಇವಾಗ ಇಳಿದು ಬಿಡ್ತಾವೆ, ಬಡಿತ ಬಡಿತ ತಂಡಿಗೆ ಇಳಿತಾವೆ ಸರ್.
ಹಾಂ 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 ಹಾಂ.
ತಂಡಿಗೆ ಇಳಿದು ಬಿಡ್ತಾವ.
ಓ, ಕಾಸಿಂಗ್ಲಿ ಬಿಕ್ಕಂತತನ್ರಿ.
ಕಾಸಿದ್ರೆ ಜಳಕ ಕಾಸಿದ್ರೆ ತೊಗಲೆಲ್ಲ ಎಳ್ಕೊಂತದೆ ಸರ್.
ಹ್ಞೂ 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 ಹ್ಞೂ.
ಇದು ಎಳ್ಕಂದು ಗುಡುಗ್ ಬರ್ತದೆ, ಗುಡುಗ್ ಬರ್ತದೆ ಸರ್. ಗುಡುಗ್ ಬರ್ತದೆ, ಸ್ವಲ್ಪ ಶಬ್ದ ಜಾಸ್ತಿ ಬರ್ತದೆ.
ಶಬ್ದ ಜಾಸ್ತಿ ಬರುತ್ತೆ, ಕಣ್ಣು ಕಣ್ಣು ಅಂತ.
ಹಾಂ, ಕಣ್ಣು ಕಣ್ಣು ಹಂಗೆ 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 ಬಡ್ಕಂತ ಬಡ್ಕಂತ ಹೋದಂಗೆ ಇಳಿತಾವ.
ಹ್ಞೂ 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 ಹ್ಞೂ.
ಮತ್ತೆ ಕಾಸಿಗೆ ಹೋಗಿ ನಾವು ಮತ್ತೆ ತಯಾರ, ಮತ್ತೆ ರೆಡಿ ಹಾಕೋ ಮತ್ತೆ ಸೇಮ್ ಇಷ್ಟೇ.
ಮತ್ತು ಬಿಗು ಆಗತ್ತೆ. ಹ್ಞೂ ಹ್ಞೂ.
ಇವು ಬರೀ ನಳ್ಳಕ್ಕಾದ ನೋಡಿ ಸರ್, ನಳ್ಳಗ ಒಳಗೆ ಬರೀ ನೆಳ್ಳಾಗಿದೆ, ಗುಸ್ಲಾಗಿದೆ ಅಷ್ಟೇ.
ಹಾಂ,
ಬರೀ ನೆಳ್ಳಗಿದೆ, ಬರೀ ಇದಾವೆ.
ನೆಳ್ಳಗದವಲ್ಲ ರೀ. ಹ್ಞೂ,
ಬಿಸಿಲಿಗೆ ಇಟ್ಬಿಟ್ರೆ ಒಂದು 5 ನಿಮಿಷನಾಗ ಮತ್ತೆ ಬಿಕ್ಕೊಂಬಿಡ್ತಾವೆ ಸರ್, ಬಿಗದು ಬಿಡ್ತಾವೆ.
ಬಿಕ್ಕಂತವ. <laughs> ಬಿಸಿಲು ಇಡಬೇಕು.
ಹ್ಞೂ,
ಆಮೇಲೆ ಇವನ್ನ ಬಾರ್ಸಕ್ ನೀವು ಒಯ್ತೀರೋ ಅಥವಾ ಯಾರು ಬಂದು ಒಯ್ತಾರ?
ಒಯ್ತಾರೆ ಸರ್. ಇವು ಊರಾಗ ನಮ್ಮ ದನಿಯರು ಹುಡುಗ್ರು ಒಬ್ಬೊಬ್ಬರು ಮಂದಿ ನಮ್ಮ ಹುಡುಗರು ಇವ್ರು ಬರ್ತಾರೆ, ಒಯ್ತಾರೆ ಅವರು ನಮ್ಮ ದನಿಯರು, ಅವ್ರಿಗೆ ಕೊಡ್ತಾರೆ.
ಹ್ಞೂ, ಒಯ್ತಾರ, ಹುಡುಗರೆಲ್ಲ ಒಯ್ತಾರ. ಕೊಡ್ತೀರಿ. ಏನು ಅವ್ರಿಗೆ ಕೂಲಿ ಪಗಾರ ಕೊಡ್ಬೇಕನ್ರಿ ಅವತ್ತಿಂದ?
ಬೀಸ್ ಕೂಲಿ ಕೊಡ್ತಾರೆ ಸರ್, ಏನಾದಷ್ಟು ಕೊಡ್ತಾರೆ.
ಹ್ಞೂ, ಕೊಡ್ಬೇಕು ಮತ್ತೆ ಏನು.
ತೊಗಲು ಪಗಲು ಕೊಯ್ಲು ಕೆರೆದಿರ್ತವ, ಎಲ್ಲ ಕೂದಲು ಕೆರೆದಿರ್ತವ, ಎಲ್ಲ ಉರಿ ಹಾಕಿರ್ತವ.
ಹ್ಞೂ ಹ್ಞೂ. ಬಾರಿಸ್ಬಿಟ್ಟು ತಂದು ಕೊಡ್ಬೇಕು. ಹ್ಞೂ
ಮತ್ತು ಅವ್ರು ಏನಂತ ನಮ್ಮ ಕೈ ಕೊಟ್ಟು ಹೋಗ್ತಾರೆ ಸರ್.
ಹ್ಞೂ ಹ್ಞೂ. ಬಾರಿಸ್ಬಿಟ್ಟು ತಂದು ಕೊಟ್ಟು ಹೋಗ್ಬೇಕು ಇದನ್ನು.
ಹ್ಞೂ, ಕೊಟ್ಟು ಇದು ಹೇಳ್ದೆ ಸರ್, ಇದು ಎಲ್ಲ ಒಟ್ಟು ಉರಿ ಹಾಕೋ ಎಲ್ಲ ರೆಡಿ ಆಗ್ಯಾವ್ರೆ, ರೆಡಿ ಮಾಡ್ತೀವಿ.
ಹ್ಞೂ. ಇಷ್ಟೆಲ್ಲ ರೆಡಿ ಆಗ್ತಿದೆ, ಇಷ್ಟೆಲ್ಲ ರೆಡಿ ಮಾಡ್ತೀರಿ.
ಮತ್ತು ಈಗ ವರ್ಷ ಮಾಡ್ತೀವಿ ರೀ, ವರ್ಷ ಮಾಡ್ತೀವಿ.
ಏ ವರ್ಷ ರೆಡಿ ಮಾಡ್ತೀರಿ? ಹಾಂ.
ಹಿಂಗೆ ರೈತರು ಬರ್ತಾರೆ ನಮಗೆ, ಇಸ್ಕೊಂಡು ಹೋಗ್ತಾರೆ, ಅಲ್ಲಿಗಳು ಬೀಸ್ಕೊಡ್ತೀವಿ, ನಾನು
ಹ್ಞೂ ಹ್ಞೂ. ಅಕಸ್ಮಾತ್ ನಮ್ಮ ವಿಡಿಯೋ ನೋಡ್ಕೊಂಡು ಯಾರಾರ ಬೇರೆಯವ್ರಿಗೆ ಇಲ್ಲ ನನಗೊಂದು ಎರಡು ಅಲ್ಗಿ ಮಾಡಿಕೊಡೋದು ಮಾಡಿಕೊಡ್ತೀರ?
ಮಾಡಿಕೊಡ್ತೀವಿ ಸರ್, ಮಾಡಿಕೊಡ್ತೀವಿ.
ಮಾಡಿಕೊಡ್ತೀರಿ. ಹ್ಞೂ ಹ್ಞೂ. ಹೆಂಗೆ ಒಂದು ಮಾಡಿಕೊಡ್ತೀರಪ್ಪ?
ನಾವು ಅದ 150 200 ರೂಪಾಯಿಗೆ ಮಾಡಿಕೊಡ್ತೀವಿ.
ಇಷ್ಟ 100 ರೂಪಾಯಿ ಕೊಡ್ತೀರಿ ಇದನ್ನು?
ಹ್ಞೂ, ಹಾಂ, ಮತ್ತೆ ಅವರು ಹೋಗಿ ಕೂಲಿ ಕೊಟ್ಟು ತಂದು ಹೋಗ್ತಾರೆ ಸರ್. ಅವರು ಅವ್ರು ನಮ್ಮ ಬೇರೆ, ನಮ್ಮ ಕೊಟ್ಟು ಬೇರೆ, ಅವ್ರು ಕೊಟ್ಟು ಹಾಂ ಅವ್ರಿಗೆ ಅದು
ಇಲ್ಲ, ಕೂಲಿದು ಅವ್ರಿಗೆ ಅದು ಅಲ್ಲ, ರೆಡಿ ಮಾಡಿ ಕೊಡೋಕೆ ಏಟ್ ತೊಗೊಂತೀರಿ?
ರೆಡಿ ಮಾಡಿ ನಾವು ರೆಡಿ ಮಾಡಿ ಕೊಡೋಕೆ ಇವೆಲ್ಲ ಕೊಯ್ದು ತಂದು ಕೊಡ್ತಾರೆ ಸರ್ ಅವರು.
ಹಾಂ,
ಇಲ್ಲಿ ತಂದು ಕೊಡ್ತಾರೆ, ಇದು ಇವೆಲ್ಲ ಒಟ್ಟು ಅವರು ಸೆಟ್ ವಾಸು.
ಎಲ್ಲ ನಿಮ್ದ, ಎಲ್ಲ ನಿಮ್ದ ಆದ್ರೆ?
ಹಾಂ, ನಾವು ಕರಿ ಎಲ್ಲ ಕೂದಲು ತಯಾರು ಕೆರೆದು ಎಲ್ಲ ಒಟ್ಟು ಏನಾದ್ರು ಬಣ್ಣ ಮಾಡಿ ಈಗ ಹೆಂಗೆ ಮಾಡಿ ಹಿಂಗೆ ಮಾಡಿ ಕೊಡ್ಬೇಕು.
ಹ್ಞೂ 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 ಹ್ಞೂ
ಹಿಂಗೆ ಮಾಡಿ ಕೊಟ್ಟನಪ್ಪ ಅಂದ್ರೆ ಅವ್ರು ಕೂಲಿ ಕೊಟ್ಟು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ಕೂಲಿ ಕೊಡ್ತಾರೆ.
ಕೂಲಿ ಕೊಡ್ಲಾರ್ದೆ ನಾವು
ಅಕಸ್ಮಾತ್ ಎಲ್ಲ ನಿಮ್ಮ ಸಾಮಾನು ಆದ್ರೆ ಎಷ್ಟು ಹೆಂಗೆ ಒಂದು ಕೊಡ್ತೀರಿ ಇದನ್ನು?
ಅಂದರೂ ಭಾಳ ದುಬಾರಿ ಆಗತ್ತೆ ಸರ್.
ಎಷ್ಟಾಗುತ್ತೆ ಅಂದಾಜು? 1,000 2,000 ಎಷ್ಟಾಗುತ್ತೆ ಹೇಳ್ರಿ?
ಹಾಂ, ಆಗ್ಬೋದು ಸರ್, ಅಷ್ಟೇ 1,000 ಆಗ್ಬೋದು ಸರ್.
1,000, 1,000 2,000 ರೂಪಾಯ್ದಾಗ ಮಾಡಿಕೊಡ್ತೀರಿ. ಓಕೆ ಓಕೆ ವೀಕ್ಷಕರೇ, ಏನಾರ ನಿಮ್ಗೆ ಈ ರೀತಿ ತಬಲಗಳು ಬೇಕಾಗಿತ್ತಪ್ಪ ಅಂದ್ರೆ ಅಜ್ಜವ್ರು ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಶ್ರೀ ನಾಗಪ್ಪ ಗೌಡರು ಇದೇ ರೀತಿ ಅಲಿಗೆಗಳನ್ನು ಮಾಡಿಕೊಡ್ತಾರೆ. ನೀವು ಆರ್ಡ್ರ್ ಕೊಟ್ರೆ ಅಂದ್ರೆ ಈಗೇನು ಇಲ್ಲಿ ನಂಬರ್ ಕಾಣಿಸ್ತಾ ಇದೆ, ಈ ನಂಬರ್ಗೆ ನೀವು ಕರೆ ಮಾಡ್ತು ಅಂತಂದ್ರೆ ಇವರು ಈ ರೀತಿಯಾದಂತಹ ದೊಡ್ಡ ದೊಡ್ಡ ಅಲಿಗೆಗಳನ್ನು ಮಾಡಿಕೊಡ್ತಾರೆ. ನೀವು ಫೋನ್ ಮಾಡಬೇಕಷ್ಟೇ. ಫೋನ್ ಮಾಡಿ ಅವ್ರಿಗೆ ಆರ್ಡ್ರ್ ಕೊಡ್ತು ಅಂದ್ರೆ ರೆಡಿ ಮಾಡಿಕೊಡ್ತಾರೆ. ಓಕೆ, ಈಗ ನೀವು ಬಾರಿಸ್ತೀರಾ?
ಆಯ್ತು, ಹ್ಞೂ, ಬಾರಿಸ್ತೀವಿ ಸರ್.
ನೀವು ಬಾರಿಸ್ತೀರಿ?
ಈಗ ಬಾರ್ಸೋಣ.
ಬಾರಿಸ್ತೀರಾ?
ಹಾಂ,
ಬರ್ರಿ ವೀಕ್ಷಕರೇ, ಅವ್ರು ಬಾರಿಸೋದನ್ನು ಕೂಡ ನೋಡಿಬಿಡೋಣ ಈಗ. ಹಾಂ, ಬರ್ರಿ. ಹ್ಞೂ, ನಿಂಗೆ ಕಾಸ್ಬೇಕನ ಇದನ್ನು ಅಂದ್ರೆ ತುದಿ ಕಾಸ್ಬೇಕನ?
ಹಿಂಗೆ ಕಾಸ ನೋಡ್ರಿ ಹಿಂಗೆ. ಹಾಂ, ಅದ ಹಿಂಗೆ ಹಿಂಗೆ ಕಾಸ್ಬೇಕು ಸರ್, ಹಿಂಗೆ ಇಷ್ಟೇ ಕಾಸ್ಬೇಕು.
ಹಾಂ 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 ಹ್ಞೂ ಹ್ಞೂ.
ಹ್ಞೂ, ಆಮೇಲೆ ಹಿಂಗೆ ಹಿಡ್ಕೋಬೇಕು, ಹಿಂಗೆ
ಹಾಂ ಬಾ. ಹಾಂ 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 ಹಾಂ.
ಹಿಂಗೆ ಕಾಸ್ಬೇಕು.
ಹಿಂಗೆ ಕಾಸ್ಬೇಕು.
ಹಾಂ, ಸ್ವಲ್ಪ ಇದು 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 ಕಾವು ಬಂತಪ್ಪ, ಕಟ್ಟು ಕಾವು ಬಂತಪ್ಪ ಅಂದ್ರೆ ಈ ಕಟ್ಟು ಕಾವು ಬಂತಂದ್ರೆ ತೆಗೆದು ಬಿಡ್ಬೇಕು.
ಹಾಂ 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 ಹಾಂ.
ತೆಗೆದು ಮತ್ತೆ ಸ್ವಲ್ಪ ಆರಿಸ್ಬೇಕು ಹಿಂಗೆ ಹೊರಗೆ ಬೇಸ್ ಹಿಂಗೆ ಆರಿಸಿ ಈ ಕಟ್ಟು ಸುಡೋದು ತಣ್ಣಗಾತಪ್ಪ ಅಂದ್ರೆ ಮತ್ತೆ ಹಿಡ್ಕೋಬೇಕು ಅಲ್ಲಿ
ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ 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 ಹ್ಞೂ. ಹಾಂ.
ಹಿಂಗೆ ಕಾಸೋದು.
ಹ್ಞೂ.
ಒಟ್ಟು ಅದಕ್ಕೆ ಏನು ನಿಯಮ ಐತೆ ಆ ಪ್ರಕಾರ ಮಾಡಿದ್ರೆ ಅದಕ್ಕೊಂದು ನಾದ.
ನಾದ ಬರುತ್ತೆ ಸರ್.
ಹಾಂ, ಹೆಂಗೆ ಬೇಕು ಹಂಗೆ ಮಾಡಬಾರ್ದು ಎಲ್ಲ.
ಹಾಂ, ಮಾಡ್ಬಾರ್ದು ಸರ್. ಈಗ ಕಾಸಿ ಅಂದ್ವಾ ಇದೆಲ್ಲ ಸಾವು ಬರ್ತೈತಿ, ಸುಡ್ದಿರ್ತೈತಿ ಇದು.
ಹಾಂ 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 ಹಾಂ
ಈಗ ವಾರಿ ತಗೋಬೇಕು, ವಾರಿ ತಗೊಂಡು ಆರಿಸ್ಬೇಕು.
ಹಾಂ ಹಾಂ
ಆರಿಸಿ ಹಿಂಗೆ ಬಾರಿಸಿ ನೋಡ್ಬೇಕು.
ಹಾಂ, ಬರ್ರಿ ಕಡೆಗೆ. ಹ್ಞೂ, ಹಾಂ,
ಹಿಂಗೆ ಬಾರಿಸಿ ನೋಡಿ ಮತ್ತೆ ತನಗಾತ ಮತ್ತೆ ಕಾಸಿಬೇಕು.
ಕಾಶಿ ಓಕೆ, ಸರಿ ಬಾರಿಸ್ತಾರಂತ. ಓಕೆ. ಹ್ಞೂ, ನೋಡಮ್ ತಡಿ. ಹಾಂ, ಏನು ಎಷ್ಟು ಏಜ್ ನಿಮ್ಗೆ?
ಒಂದು 60ರ ಮೇಲೆ ಅದಾವ ರೀ.
60ರ ಮೇಲೆ ಅದಾವ
ಉಬ್ಸ್ ಬಂದೈತೆ ನೋಡ್ರಿ ಗಾಲಿ.
ನೋಡ್ರಿ. ಹಾಂ, ಒಂದೇ ಬಾರಿಸ್ರಿ, ಒಂದೇ ಸಾಕು.
ಒಂದು ಬಾರ ಹಿಡ್ಕರಲ್ಲಿ.
ಹಾಂ, ಇದಾನ ಒಂದೇ ಸಾಕು. ಎರಡು ಬಡಿಗೆ ಬೇಕಣ್ಣ, ಎರಡು ಬಡಿಗೆ ಬೇಕು ಇದಕ್ಕೆ.
ಹ್ಞೂ, ಎರಡು ಇಂಥ ಸಿಟಿ ಬೇಕು ಬರೋದಲ್ರಿ.
ಒಂದ ಇದ್ರೆ ಬರಲ್ಲ. ಹಾಂ ಹಾಂ, ಒಂದು ಹಿಂಗೆ ಹಿಡ್ಕೊಂಡು ಬರ್ಸ್ಬೇಕ್ರಾ?
ಹಾಂ, ಹಂಗೆ ಹಿಡ್ಕೊಂಡ್ ಬಾರ್ಸ್ಬೇಕು.
ಓಕೆ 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 ಓಕೆ.
ಹಾಂ, ಬಡ್ರಿ.
ಹ್ಞೂ ಹ್ಞೂ, ಇರಲಿ. ಇದು ನಿಮ್ಮ ಕಸುಬು.
ಸಾಕ. ಕೆಲಸ ನಮ್ಮ ಕೆಲಸ ಸರ್.
ಏನು ಇದನ್ನೇ ಮಾಡಿ ಬದುಕ್ತೀರಾ ಅಥವಾ ಇನ್ನೂ ಏನಾರ ಬೇರೆ ಏನಾರ ರೈತರ ಆಗಿದ್ದೀರಾ?
ರೈತರ ಕೆಲ್ಸಕ್ಕೆ ಹೋಗ್ತಾರೆ ಕೆಲಸ.
ರೈತರ ಕೆಲ್ಸಕ್ಕೆ ಹೋಗ್ತೀರಿ. ಇದರಿಂದ ಏನು ಹೊಟ್ಟೆ ತುಂಬಲ್ಲ ನಿಮಗೆ?
ಇದು ಹಬ್ಬದ ಅದರಿಂದ ಹೊಟ್ಟೆ ತುಂಬೋದಲ್ಲ ಸರ್.
ಹಾಂ, ಹೊಟ್ಟೆ ತುಂಬಲ್ಲ.
ರೈತರು ಕೂಲಿ ಹೋಗ್ರು ಸರ್.
ಸುಮ್ಮ ಕಲ್ತೀರ ಅಂತೇಳಿ ಮಾಡಾಕತ್ತೀರಿ.
ಕೂಲಿ ಕಲಿತೀವಿ, ಕಲ್ತಿರೋದಕ್ಕಾಗಿ ಪೀರ್ ಲಬ್ದಾಗ ಬರ್ತಾರ.
ಹಾಂ
ಅಂದಾಗ ಹ್ಞೂ ರೀ, ದಮ್ಮ
ಹಾಂ, ಹೌದಲ್ಲ? ಹ್ಞೂ ಹಾಂ
ತಾಕತ್ ಬೇಕ್ರಿ ಅದಕ್ಕೆ, ಬಿಡಕ್ಕೆ ತಾಕತ್ ಬೇಕು. ನಾವು ವಯಸ್ಸು ಹೋದಾರ ಸರ್.
ಹಾಂ
ಮುಂಜಾನೆ ರಾತ್ರಿ 8 ಗಂಟೆ 7 ಗಂಟೆಗೆ ಹಾಕ್ಯಂದನ ಮುಂಜಾನೆ 8 ಗಂಟೆ ದೇವ್ರು ಹೋಗಿ ಕುಂದ್ರಸಿದ್ವಿ ಸರ್.
ಹ್ಞೂ
ದೇವ್ರು ಬೆಳದಾಗ ಹಂಗೆ ಬಿಡ್ತಿದ್ವಿ.
ಹ್ಞೂ,
ಬೆಳದಾಗ ಎಕ್ಕಂದ ಅಲ್ಲಿ ಕಡಿಗೆ ತೆಗ್ತಿರ್ದಲ್ಲ, ಬೆಳದಾಗ ಹಂಗೆ ಬಿಡ್ತಿದ್ವಿ.
ಹೌದಲ್ಲ? ನೀವು ಬಾರ್ಸಕ್ಕೆ ಹೋಗ್ತೀರಿ?
ಅವಾಗ ಹೋಗಿಲ್ಲ ಸರ್. ಈಗ ವಯಸ್ಸು ನನ್ನ ಮಕ್ಕಳು ಬಂದ್ಬಿಟ್ರು.
ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋಗ್ತಿದ್ರಿ ಬಾರ್ಸಕ್ಕೆ?
ಇವು ಪೀರ್ಲಬ್ದಾಗ ಹೋಗ್ತೀವಿ ರೀ, ಒಲೆ ಹಬ್ಬ.
ಹಾಂ, ಅಲೆ ಹಬ್ಬ. ಹ್ಞೂ
ಮತ್ತು ಆಮೇಲೆ ಗಾಳಮ್ಮನ ತೇರು, ಗಾಳಮ್ಮನ ತೇರು ಜಾತ್ರೆಗಳಿಗೆ ಹೋಗ್ತೀವಿ ರೀ.
ಹ್ಞೂ, ಜಾತ್ರೆಗೆ. ಹಾಂ ಹಾಂ
ಸುಡ್ಗಡಪ್ಪನ ಜಾತ್ರೆ ಒದ್ದಿಗೇರಿ, ಬೈಲೊದ್ದಿಗೇರಿ ಆ ಊರಿಗೆ ಹೋಗಿವಿ.
ಹಾಂ, ಅಲ್ಲಿ ಹೋಗ್ತೀರಿ.
ಗರ್ಗನಾಗಲಾಪುರ
ಹಾಂ, ಸ್ವಲ್ಪ ನೀರು ಕುಡೀರಿ, ನೀರು.
ಹೋಗಿವಿ.
ಹಾಂ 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 ಹಾಂ,
ಏನು ಅಂಚನಗುಡಿ, ಅಂಚನಗುಡಿಲಿ, ಕೊಣಕನಹಳ್ಳಿ, ಎಲ್ಲೆಲ್ಲಿ ತೇರು ಹಾಕವಂದ್ರ, ಎಲ್ಲೆಲ್ಲಿ ತೇರು ಹಾಕವಂದ್ರ ಅಲ್ಲಿ ನಿಂದಿರ್ತದಲ್ಲ ಸರ್.
ಹೌದಲ್ಲ? ಹ್ಞೂ ಹ್ಞೂ ಹ್ಞೂ
ನಾನು ಹಂಗೆ ಅಲ್ಲಿಗೆ ಹಾಕ್ಕೊಂಬಂದು ಹೊಂಟು ಬಿಡ್ತಿದ್ದೆ.
ಒಂದು ಅಲ್ಲಿಗಿದ್ರೆ ಸಾಕು, ಹ್ಞೂ.
ಒಂದು ಅಲ್ಲಿಗಿದ್ರೆ ಸಾಕು ನನಗೆ.
ಬಾರಿಸ್ಲಿಕ್ಕೆ ಇವೆರಡು ಇವು ಇದು ಇನ್ನೊಂದು ಕಟ್ಟಿಗೆ ಇದು ಇಚಲ್ದನ್ರಿ ಇದು.
ಬರಲಿಕ್ಕೆ. ಹಾಂ, ಅವೆರಡು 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 ಅಲ್ಲಿಗಿದ್ರೆ ಸಾಕು ಸರ್. ಇದು ಬಿದಿರ್ದು ಸರ್, ಬಿದಿರು ಬಿದಿರು ಬರೋದಲ್ಲ ಸರ್.
ಈ ಬಿದಿರಿಂದ ಇಚ್ಚಲ್ದು ಬರಲ್ಲ, ಇದು ಬಿದಿರಿಂದ ಆದ್ರೆ ಹಾಂ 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 ಓಕೆ ಓಕೆ.
ಬಿದಿರಿಂದ ರೇಟ್ ಬೀಳ್ತದೆ ಸರ್. ಬಿದಿರಿಂದ ಬಿದಿರಿಂದ ಬರ್ಬೇಕು, ಬಿದಿರಿಂದ ಎಲ್ಲ ಊರಿಂತ ಊರು ಎಲ್ಲೆಲ್ಲಿ ಜಾತ್ರೆ ಹಾಕವು ಅಲ್ಲೆಲ್ಲಿಗೆಲ್ಲ ಹೋಗ್ತೀನಿ ಸರ್. ಅಲ್ಲಿಗೆ ತಂದು ನಾನು ಅಲ್ಲೇ ಓಟ್ ಬಡಿತಿದ್ದೆ.
ಹ್ಞೂ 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 ಹ್ಞೂ.
ಕಾಂಪ್ಟೇಷನ್ ಹಾಂ ಕಾಂಪಿಟೇಷನ್ ಬರ್ತದೆ.
ಏನದು ಕಾಂಪಿಟೇಷನ್ ಅಂದರೆ?
ಅಂದ್ರೆ ಈಗ ಸಿನ್ನೂರು ಅಂತ ಬರ್ತಾರೆ ಸರ್, ಬೈಲದ್ಗೇರಿಗೆ ಹೋಗಿದ್ದೆ ಸರ್.
ಹ್ಞೂ ಸ್ವಲ್ಪ ಹ್ಞೂ
ಬೈಲದ್ಗೇರಿಗೆ ಹೋಗಿದ್ರೆ ಸಿನ್ನೂರು ಅಂತ ಐತೆ ಸರ್ ಬಾಗಿಲು.
ಹ್ಞೂ ಹ್ಞೂ
ಸಿನ್ನೂರವ್ರು ಬಂದ್ಬಿಡ್ತಾರೆ ಅಲ್ಲಿಗೆ ತನಗೆ ತಪ್ಪಡಿತಾ ಅಂತ.
ಹ್ಞೂ
ಅವ್ರಿಗೆ ನಮಗೆ ಸೋಡಿ ಬೀಳ್ತೈತೆ.
ಹ್ಞೂ
ಅವರನ್ನು ಸೂಟಿಗೆ ನಿಂದ್ರಿಸ್ಬೇಕು, ನಾವನ್ನ ನಿಂದ್ರಿಸ್ಬೇಕು ಸೂಟಿಸಿ.
ಹ್ಞೂ.
ಅದು ಸುಟಿಗೆ ತಪ್ಪಿಸ್ದಂಗೆ ಬಡಿದಿದ್ದೆ ನಾನು.
ಹೌದಲ್ಲ?
ಹೌದು ಸರ್. ಅವನೇನು ಸುಟಿಗೆ ತಪ್ಪಿಸ್ಯಾನಂದ್ರೆ ಕಟ್ದ ನಂಗೆ ಹೊಡೆದು ಬಿಡ್ತಿದ್ದೆ.
ಹ್ಞೂ
ಚಿನ್ನಾಪುರದಾನಿಗೆ ಹೊಡೆದ ಬಿಟ್ಟಿದ್ದಕ್ಕಿಂತ ಇಲ್ಲಿ ಕಟ್ಟ ಸೋರಿಯಾಗಿತ್ತು.
ಹ್ಞೂ.
ಸುಟಿಗೆ ತಪ್ಪಿಸ್ಬಾರ್ದು, ಕಡ್ರ ಬಾಡ್ದು ಸೊಡ್ರಿ ಸೊಡ್ರಿ ಬಡಿದ ಬಡಿಯೋದು ಹಂಗೆ ಮಾಡ್ತಾರೆ ಸರ್.
ಅಣಿಗೋಳ. ಹ್ಞೂ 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 ಹ್ಞೂ. ಇದಕ್ಕೂ ನಿಯಮ ಅದಾವ, ಹೆಂಗೆ ಬೇಕು ಹಂಗೆ ಬಡಿಯಕ್ಕೆ ಬರಲ್ಲ.
ಇದಕ್ಕೆ ಬಡಿತಾರೆ ಸರ್.
ಹಾಂ
ಇವನ್ ಕೈ ನಿಂದ್ರಿಸ್ಬೇಕು, ಸುಟಿಗೆ ತಪ್ಪಿಸ್ಬೇಕಂದ್ರೆ ಈಗ ಹೆಂಗೆ ತೊಡ್ರ ಬಡ್ರ ಮಾಡಿ ನೀವು ಬಡ್ದು ನಿಂದಿಸ್ಬಿಡ್ತಾರೆ.
ಹ್ಞೂ. ಹಾಂ, ಮುಗೀತಂತ ಅವನಿಗೆ ಬರಲ್ಲ ಅಂತ ಸಾಕು.
ಹಾಂ, ಹುಷಾರಿರ್ಬೇಕು, ನಾವು ಹುಷಾರಿರ್ಬೇಕು.
ಹಾಂ ಹ್ಞೂ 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 ಹ್ಞೂ
ಹಾಂ, ನಾವು ಏನು ಬಡ್ದಿರ್ತೀವಿ ಅದೇ ಬಡ್ತಾನೆ ಬಡಿಬೇಕು ನಾವು. ನಾವೇನು ಸುಟಿಗೆ ಆಡ್ಸೋಲ್ಲ, ಅದೇ ಸುಟಿಗೆ ಬಡಿಬೇಕು, ಅದೇ ಸುಟಿಗೆನ ಹಾಕ್ಬೇಕು.
ಹ್ಞೂ ಹ್ಞೂ. ಈ ಬಾರ್ಸೋದನ್ನು ಯಾರು ಕಲಿಸಿದ್ರು ನಿಮ್ಗೆ ಇದನ್ನೆಲ್ಲ?
ಅವ್ರೇನು ಯಾರು ಹುಡುಗರು ಸರ್ ಇಟ್ಟಿದ್ದಾಗ್ಲಿಂದ ನಮ್ಮ ಅಜ್ಜರ ಸಣ್ಣರಿದ್ದಾಗ್ಲಿಂದ ಕಲ್ತೀವಿ ಸರ್.
ಇದನ್ನು ನಿಮ್ಮ ಅಜ್ಜರು,
ಹಂಗೆ ತಗಡು ತಗಡು ತಗೊಂಡು ಬಡ್ಕೊಂತಿದ್ವಿ ಸರ್.
ನಿಮ್ಮ ಅಜ್ಜರ ಕಲಿಸಿದ್ದನ್ನೆಲ್ಲ ಸಣ್ಣ. ಹಾಂ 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 ಹಾಂ
ತಗಡು ತಗೊಳ್ಳಿ ತಗಡು ಅದು ತೂತು ಮಾಡ್ಕೊಂಬೋದು, ಅದು ಬಟ್ಟೆ ಕಟ್ಕೊಂಡು ಸಿಗಿ ಹಾಕ್ಕೊಂಬೋದು ಬಡ್ಕೊಂತ ಆಟ ಆಡೋದು.
ಹಾಂ. ಯಾವಾಗ ಇದನ್ನು ಕಲ್ತ್ರಿ?
ಹಂಗೆ ಮಾಡಿ ಕಲ್ತು ಸರ್.
ಇದನ್ನೆಲ್ಲ ನೀವೇ ಸ್ವಂತ ಮಾಡ್ಕೊಂಡು?
ನೀವೆಲ್ಲ ಒಟ್ಟು ಹುಟ್ಟು ನಾವು ಹುಟ್ಸಕ್ಕೆ ನಿಂತ್ಕೊಂಡು ಸರ್.
ಹಾಂ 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 ಹ್ಞೂ.
ಎಲ್ಲ ನಾವು ಬಿಗಿಯೋದು. ಈಗ ಅದು ನನ್ನ ಮಗ ಬಿಗಿಯಾಕೈತೆ ಸರ್.
ಮಗ ಬೇಕಾಗತ್ತಾರ.
ಈಗ 20 ವರ್ಷ ಮೇಲೆ ಆದ ಸರ್ ಅದು ಬಿಗಿಯಾಕ.
ಹಾಂ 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 ಹಾಂ.
ನಾನು ಬಿಟ್ಬಿಟ್ಟೆ, ಈಗ ಆತ ಬಿಗಿಯಾಕ್ತಾನೆ ಈಗ.
ಅವರು ಬಿಗಿತಾರೆ, ಅವರು ಕಲ್ಕೊಂಡ್ರೆ.
ಮೊನ್ನೆ ಪೀರ್ಲಬ್ದಾಗ ಒಂದು 40-50 ಅಲ್ಲಿಗೆ ಬಿಗಿದಾನೆ.
ಹ್ಞೂ ಹ್ಞೂ ಹ್ಞೂ. ಏನು ನಿಮ್ಮ ಮಗ ಬರ್ರಿ ಇಲ್ಲಿ, ನಿಮ್ಮ ಮಗ ಅನ್ನಂಗೆ ಕಾಣಂಗಿಲ್ಲ ಅವ್ರು, ನಿಮ್ಮ ತಮ್ಮ ಕಣ್ಣಂಗೆ ಆಗ್ತಾನೆ, ಅಣ್ಣ ತಮ್ಮ ಇದ್ದಂಗೆ ಅದಿರಿ. ಹಾಂ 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 ಹಾಂ.
ಇದು ಸರ್ ಮತ್ತೆ
ನಮಸ್ಕಾರ ರೀ ಇವ್ರೆ, ನಮಸ್ಕಾರ ರೀ.
ಹ್ಞೂ ಸರ್, ಹ್ಞೂ ಸರ್.
ನಿಮ್ಮ ಪರಿಚಯ ಮಾಡ್ಕೋರಿ ನೀವು ಫಸ್ಟ್.
ನಮ್ಮ ಅಪ್ಪರ ಸರ್ ಅವರು.
ಹ್ಞೂ
ನಾವು ಇವ್ರಲಿಂದ ಇದೆಲ್ಲ ಕಸುಬು ಕಲ್ತಿರೋದು ಅಷ್ಟು.
ಹ್ಞೂ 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 ಹ್ಞೂ.
ಇದು ತವಲು ನಾವು ಹಸಿರ್ತದೆ ಸರ್, ಅದು ಚರ್ಮ ಸುಲ್ದಿರ್ತಾರೆ ಅವರು, ಮಾಂಸಾರ ಕಟ್ಟಿದ್ರು.
ಹಾಂ ಹಾಂ ಹಾಂ.
ಅದನ್ನ ತಗೊಂಬಂದು ನಾವು ನೆಲದಲ್ಲಿ ಸಿಳ್ಗೊಯ್ದು ಅಗಲ ಮಾಡಿ ಅದನ್ನೆಲ್ಲ ಕೆರೆದು ಅದನ್ನು ಮತ್ತೆ ನೀರನ್ನೆಲ್ಲ ಇಟ್ಟು ಮತ್ತೆ ನಾವು ದಾರ ಮಾಡ್ಕೊಂಡ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ
ಈ ಥರ ಉರಿ ಸಣ್ಣಗೆ ಸಿಳ್ಗೊಯ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸಿಳ್ಗೊಯ್ಕೊಂಡು ನಾವು ಸುತ್ತ ನಾಲ್ಕು ಕಡೆ ನಾಲ್ಕು ಕಟ್ಟಿಗೆ ಕಟ್ಟಿಕೊಂಡು ಅದನ್ನು ತಪ್ಪಡಿ ನಾವು ತಯಾರು ಮಾಡ್ತೀವಿ ಸರ್.
ಹ್ಞೂ
ಅದನ್ನು ಒಂದು ತಪ್ಪಡಿ ಬಿಗಿಯೋಕೆ ಸಣ್ಣ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 2 ತಾಸು ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಅಲ್ಲಿಗೆ ಬಿಗಿಯೋಕೆ 2 ತಾಸು ಬೇಕು, 2 ತಾಸು ಸರ್.
ಹ್ಞೂ ಹ್ಞೂ. 2 ತಾಸು ಬೇಕು ರೀ ಇದು ನೆನೆಕ ಚರ್ಮ.
ಹ್ಞೂ ಸರ್.
ಹಾಂ
ನೆನೆಟ್ಟು ಬಿಗೆ ಎಲ್ಲ ಸಿಳ್ಕೊಂಡು ಕಟ್ಟಿಕೊಂಡು ಬಿಗಿದ್ರೆ 2 ತಾಸು ಆಗ್ತದೆ ಸರ್ ಅದು.
ಹ್ಞೂ ಹ್ಞೂ.
ಅದು ನಾವು ಕೂಲಿ ಅದಕ್ಕೊಂದು 150 ರೂಪಾಯಿ ಕೊಡ್ತಾರೆ ಸರ್ ಅಷ್ಟೇ ಅವರು.
150 ರೂಪಾಯಿ.
ಹ್ಞೂ ಅಷ್ಟೇ ಸರ್ ಅದೇನು ಕಷ್ಟ.
ಹ್ಞೂ ಹ್ಞೂ. ಭಾಳ ಕಷ್ಟ ಐತೆ.
ಹಾಂ, ಕಷ್ಟ ಐತೆ ಸರ್ ಅದು.
ಭಾರಿ ಕಷ್ಟ ಐತೆ ಸರ್.
ಹ್ಞೂ.
ಕೂದಲ ಕೆರಿಬೇಕಾದ್ರೆ ಕಷ್ಟ ಸರ್. ಇವು ಬಟ್ಟೆ ಇದಾವೆ ಸರ್, ಅದು ನೈತಿರ್ತಾವೆ ಸರ್ ಕೂದಲು.
ಇವೆಲ್ಲ ಇರೋ ಸರ್ ನೈತೆ ಸರ್. ಇದಂತ ಅಂದರೆ ಕೆರ್ಕೋಬೇಕು ನಾವು.
ಅವು ಮ್ಯಾಲಿಜ ಕೂದಲೆಲ್ಲ ಹೋಗ್ಬೇಕು ಇವ್ರು ಚರ್ಮದ ಮೇಲೆ ಇರೋ.
ಇದು ಇಲ್ಲೈತಲ್ಲ, ಇಲ್ಲೈತಲ್ಲ ಸರ್, ಇಂಥ ಕೆರ್ಕೋಬೇಕು ನೋಡಿ ಸರ್. ಇಂಥ ಈ
ಹ್ಞೂ ಹ್ಞೂ.
ಇವು ಆಡಿನ ಚರ್ಮ
ಥರ ಕೆರ್ಕೋಬೇಕು.
ಅದಕ್ಕಂತಲೇ ಇರೋದು ಇದು.
ಹಾಂ, ಇದು ಅದಕ್ಕಂತ ಸರ್ ಇದು ಇದು ಚಪ್ಪಲಿ ಕೊಯ್ಯೋದು ಸರ್, ಇದು
ಚರ್ಮಕ್ಕೂ ಆಡಿನ ಕೂದಲ
ಹ್ಞೂ.
ಚಪ್ಪಲಿ ಮಾಡೋದು ಇದು.
ಚಪ್ಪಲಿ ಮಾಡೋದು ಇದಕ್ಕೂ ಬರುತ್ತೆ.
ಹ್ಞೂ, ಅದು ಕೂಡ ಬರ್ತದೆ ಸರ್, ಎರಡಕ್ಕೆ ಬರ್ತದೆ.
ಹ್ಞೂ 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 ಹ್ಞೂ
ಅಪ್ಪರಿಂದ ಅಜ್ಜರ ಅಜ್ಜರಿಂದ ಅಪ್ಪರು ಕಲ್ತಾರೆ ಸರ್, ಅಪ್ಪರಿಂದ ನಾವು ಕಲ್ತೀವಿ.
ಹ್ಞೂ. ನೀವು ಕಲ್ತೀರಿ.
ನಮ್ಮದು ಹಾಂ, ಕಲಿಬೇಕು ಸರ್, ಅವ್ರು
ನಿಮ್ಮಿಂದ ಈಗ ನಿಮ್ಮ ಮಗ ಕಲಿಬೇಕು ಅದನ್ನು.
ಕಲಿತಾನೆ. ಅಲ್ಲಿ ತೊಗಲು ಕೆರಿತಾನೆ ಸರ್, ಅಲ್ಲಿ ಕೂದಲ ಕೆರಿತಾನೆ, ಅಲ್ಲಿ
ಕಲಿಬೇಕು.
ಕಲ್ತಾರ?
ಆ ಕಲ್ತಾನಪ್ಪ ತಾಲಿ ಮಗ ದೊಡ್ಡತ್ತ.
ಹಾಂ, ಅದು
ಕಲಿಬೇಕು ಅದನ್ನು ಕಸುಬು.
ಹ್ಞೂ, ಕಲಿತಾನೆ ಸರ್, ಕಲಿತಾನೆ.
ನಿಮ್ಮ ಕುಲಕಸುಬು ಇದ್ದಂಗೆ ಇದು ಒಂಥರ.
ಹೌದು ಸರ್, ಹೌದು ಹೌದು.
ಓಕೆ ಓಕೆ, ಕುಲಕಸುಬೆ.
ನಮ್ಮ ಕುಲ ಕಸು ಸರ್.
ಓಕೆ ಓಕೆ ವೀಕ್ಷಕರೇ, ಮಲಪನಗುಡಿಯಲ್ಲಿ ನಾಗಪ್ಪರವರು ತಯಾರು ಮಾಡ್ತಕ್ಕಂತಹ ಅಲಗಿಯ ತಯಾರು ಮಾಡ್ತಕ್ಕಂಥವ್ರ ಬದುಕು ಹೇಗಿತ್ತು ಅಥವಾ ಅಲಗಿಯನ್ನು ಹೇಗೆ ತಯಾರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ವಿಡಿಯೋ ಮಾಡಿದ್ವಿ. ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಯಾಕಂತಂದ್ರೆ ಇದು ಅಳಿವಿನಂಚಿನಲ್ಲಿರ್ತಕ್ಕಂಥದ್ದು. ಇದು ಇವೆಲ್ಲ ಈಗಿನ ಕಾಲದಲ್ಲಿ ಯಾರೂ ತಯಾರು ಮಾಡಲ್ಲ. ಇವೆಲ್ಲ ಆಧುನಿಕ ಕಾಲ, ಮಷೀನಲ್ಲಿ ತಯಾರಾಗಿ ಬಂದ್ಬಿಡ್ತವೆ. ಯಾವ ಒಂಥರ ಪ್ಲಾಸ್ಟಿಕ್ಕಿನ ವಸ್ತುಗಳ ಥರ ಡೊಳ್ಳು ಅವನ್ನೆಲ್ಲ ಹಾಕಿ ಬಾರಿಸ್ಬಿಡ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ಡೊಳ್ಳು ಅಥವಾ ಅಲಗಿ ಅಂತಂದರೆ ಇವೆಲ್ಲ ನಿಜವಾದ ವಾದ್ಯಗಳು.
ಇವ ಇಲ್ಲ ಮೊದಲು ಸರಿ.
ಇವೆಲ್ಲ ಆವಾಗಿನ ಕಾಲದ ವಾದ್ಯಗಳು. ಇನ್ನು ಜಾತ್ರೆ ಬಂತು ಅಥವಾ ಈ ಅಲೆ ದೇವರ ಹಬ್ಬ ಬಂತು, ಇನ್ಯಾವುದೋ ವಿಶೇಷ ಕಾರ್ಯಕ್ರಮ ಅಥವಾ ಶ್ರಮಗಳಿಗೆ ಹೋಗ್ಬೇಕಾದ್ರೆ ಆ ಮಜಲುಗಳು ಬೇಕಂತಂದರೆ ಇವುಗಳನ್ನೆಲ್ಲ ಬಳಸ್ತಾ ಇದ್ರು. ಅವನ್ನ ತಯಾರು ಮಾಡ್ತಕ್ಕಂಥವ್ರು ಮನೆಗೆ ಬಂದಿದ್ವಿ ಇವತ್ತಿನ ದಿವಸ. ಅವರ ಹೇಗೆ ತಯಾರು ಮಾಡ್ತಾರೆ ಅಂತಕ್ಕಂಥದ್ರ ಕುರಿತು ಇವತ್ತಿನ ದಿವಸ ವಿಡಿಯೋ ಮಾಡಿದ್ವಿ. ಇದು ತುಂಬ ಚೆನ್ನಾಗಿತ್ತು. ಅವರ ಬದುಕಿನ ಕತೆ ತುಂಬ ಚೆನ್ನಾಗಿತ್ತು. ಇವತ್ತಿಗೂ ಕೂಡ ಅವ್ರ ಮಗ ಕಲ್ತಿದ್ದಾರೆ. ಇದನ್ನ ಮೊದಲು ಅವ್ರ ಅಜ್ಜ ಕಲಿಸಿದ್ದಂತೆ, ಈಗ ಇವ್ರ ಮಗ ಕಲ್ಕೊಂಡ್ರು, ಮಗನಿಂದ ಇವ್ರಿಗೆ ಬಂದಿದೆ. ಈಗ ಮೊಮ್ಮಗನೂ ಕೂಡ ಇದನ್ನು ತಯಾರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಓಕೆ ವೀಕ್ಷಕರೇ, ಇದನ್ನು ಇವರು ಹಿಂದಿನ ಕಾಲದ ಸಾಂಪ್ರದಾಯಿಕವಾಗಿ ತಬಲ ವಾದ್ಯಗಳನ್ನು ಮಾಡ್ಕೋತಾ ಬಂದಿದ್ದಾರೆ, ಹೀಗೆ ಉಳಿಸಿದ್ದಾರೆ, ಹೀಗೆ ಉಳಿಲಿ ಅಂತ ಹೇಳ್ತಾ ನಾನು ಇವರಿಗೆ ಒಂದೊಳ್ಳೆ ರೀತಿಯ ಶುಭವನ್ನು ಹಾರೈಸೋಣ. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋಣ. ಮತ್ತೊಂದು ಇದೇ ರೀತಿಯಾಗಿ ಬದುಕಿನ ಕಥೆಗಳೊಂದಿಗೆ ಇನ್ನೊಂದು ಯಾವುದೋ ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.